ಹ್ಞೂ ಬಂದ್ರ್ಯಾಪ, ನಿಮ್ಗೆ ವೇಟ್ ಮಾಡತ್ತಿದ್ ನೋಡ್ರಿ. ಇವತ್ತು ನಾವು ವಾಪಸ್ ನಮ್ಮ Karunadu Roleplay G T ಆಡಕ್ಕೆ ಬಂದೀನಿ. ನಿಮಗೆ ಲಾಸ್ಟ್ ಟೈಮ್ ಗೊತ್ತಿದ್ದಂಗೆ ನಿಮಗೆ ಹೇ ಏನು ಹೇಳಿದ್ನಿ ಅಂದ್ರೆ, ನಾನು ರೊಕ್ಕ ಹೆಂಗೆ ಗಳಿಸೋದು ಅಂತ ಕೇಳಿದ್ದೆ. ನಾ ಬರೀ ಆ ಮೈನ್ ಮಾಡಿ ಮಾಡಿ ನನ್ನ ಇನ್ವೆಂಟ್ರಿನ ಫುಲ್ ಆತೈತಿ. ಇದರ ಎಲ್ಲರ ಒಂದು ಕಡೆ ಸ್ಟೋರ್ ಮಾಡಕ್ಕೆ ಒಂದು ಸ್ಟೋರೇಜ್ ರೂಮ್ ಬೇಕಾಗೈತೆ ನಮಗೆ. ಸೊ ಬರ್ರಿ, ನಮ್ಮ ಫ್ರೆಂಡ್ ಒಬ್ಬ ಅದಾನ, ಅವನ ಹೆಸರು ಅಮಾಯಕ ಅಂತಂದು. ನನಗೂ ಮೊನ್ನೆ ಫ್ರೆಂಡ್ ಆಗ್ಯಾನವ. ಅವ್ನ ಫೋನ್ ಹಚ್ಚಿ ಕೇಳ್ತೀನಿ ಅದಾನ ಇಲ್ಲ ಅಂತಂದು.
ಅನಾಮಿಕಾ ಸ್ವಲ್ಪ ದೂರ ಸರಿ, ಮತ್ತೆಲ್ಲ ತೊಗೊಂಡಿದ್ದ.
ನಂಗೆ ಐರನ್ನಿಗೆ ಸೇಮ್ ರೇಟ ಕೊಡ್ತೀರಿ, ನನಗೆ ಇದಕ್ಕೆ ಬೇರೆ, ನಂಗೆ ರೇಟ್ ಇದಕ್ಕೆ ಎದಕ್ಕದ ಮೆಟಲ್ಲಿಗೆ ಮತ್ತು ಇದಕ್ಕೆ ಸ್ಟೀಲಿಗೆ ಸ್ವಲ್ಪ ರೇಟ್ ಜಾಸ್ತಿ ಆಗತ್ತೆ ರೀ.
ಆಯ್ತು ಬಿಡು, ನೋಡೋಣ ಎಷ್ಟಾಗುತ್ತೆ.
ಟೋಟಲ್ ಓವರ್ ಆಲ್ ಸೇರಿ ನಂಗೆ ಫಿಫ್ಟಿ ತೌಸಂಡ್ ಕೊಟ್ಟು ಬಿಡ್ರಿ.
ಇಡು ಇಡು, ಐಟಮ್ ಇಡು. ಎಲ್ಲಿಟ್ಟಿದೀಯ?
ಇಡ ಆತೇನು ರೀ?
ಓಕೆ, ಕಾಪರು ನೂರು, ಕಾಪರ್ ನೂರು, ಐರನ್ನು ನೂರು, ಅಲ್ಯೂಮಿನಿಯಂ ನೂರು, ಐನೂರು ಆಯ್ತಲ್ಲ.
ಹಾಂ, ಐದುನೂರು ಆತು ರೀ ಟೋಟಲ್.
ತೊಗೊಂಡು ಅಂತ.
ಹಾಂ ರೀ.
ತೊಗೊಂಡು ಒಂದು ಐಟಮ್ ಒಂದು ಐಟಮ್ ತೊಗೊಂಡು ನೋಡುವ.
ಇಲ್ಲ, ತೊಗೊಂಡಿಲ್ಲ.
ಕಾಪರ್ ತೊಗೊಂಡು ನೋಡುವ.
ಏ ಅನಾಮಿಕಾ, ಎಲ್ಲದಿ ಬಾರೋ. ಓಯ್ ಅನಾಮಿಕಾ, ಅಲ್ಲಿ ಇಡಬಾರೋ, ನಮ್ದೇ ಇದು.
ಕಾಪರ್ ತೊಗೊಂಡು ನೋಡು.
ಅಲ್ಲಿ ಇಡ ಹೋಗು.
ಯಾವುದು ಯಾವುದು?
ಈಗ ಏನೋ ತೊಗೊಂಡಿಲ್ಲ, ಏನೋ ಸ್ಕ್ರ್ಯಾಪ್ ತೊಗೊಂಡಿ ನೋಡು, ಅಲ್ಲಿ ಇಡ, ನಮ್ದೇ ಇದು.
ಏ ಏ ಇಲ್ರಿಪ್ಪ,
ನಮ್ಮಿಬ್ರಿಗೆ ಅರ್ಧಕ್ಕೆ ಅರ್ಧ ಅರ್ಧ ಬರ್ತಿದ್ರು ಅದು.
ನಾ ಅಲ್ಲಿದ್ದೆ.
ಇಲ್ಲ, ಇಲ್ಲೇ ಇದಿ ನಾನು ನೋಡಿ, ನೀನು ಇಲ್ಲೇ ಮಕ್ಳಿತ್ತಿ ಇಷ್ಟೊತ್ತನ ನಿನ್ನ ಮಕ್ಳದೇ ನಾನು.
ನೋಡ್ರಿ, ತಡ್ರಿ ನೋಡ್ತೀನಿ.
ಅದಪ್ಪ, ಐಟಮ್ ಇಡು.
ಅನಾಮಿಕಾ ಇಡಪ್ಪ ಐಟಮ್.
ಆಯ್ತಾ?
ಹಾಂ, ಬಂತು ಬಂತು.
ಕಾಣವಲ್ಲಪ್ಪ. ಎಷ್ಟು ಬಂದ್ರೆ
ಹಾಂ, ಇಬ್ಬರು ದೂರ ಸರಿ ಆಗ್ತವೆ.
ಸ್ವಲ್ಪ ದೂರ ಸರಿ ಅನಾಮಿಕಾ. ಇಷ್ಟು ಬಂದ್ವಲ್ರಿ?
ಫಸ್ಟ್ ಬಂದಿದೆ.
ಹಾಂ, ಓಕೆ. ಟೋಟಲ್ ಅದು ಇದು ಸ್ಕ್ರ್ಯಾಪಿಗೆ ಜಾಸ್ತಿ ಆಗತ್ತೆ ರೀ ಅದು, ಮೆಟಲ್ ಸ್ಕ್ರ್ಯಾಪ್ ಸ್ಟೀಲಿಗೆ ಟೋಟಲ್ ಐವತ್ತು ಸಾವಿರ ರೂಪಾಯಿ ಕೊಟ್ಟು ಬಿಡ್ರಿ ನಂಗೆ.
ಮೂವತ್ತೈದು ಐತಿ, ಜಾಸ್ತಿ ಅಂದ್ರೆ ಎಷ್ಟು? ಎರಡಕ್ಕೆ ಎಷ್ಟೆಷ್ಟು ಹಾಕ್ತಿ?
ಮೆಟಲ್ ಮತ್ತು ಐರ ಸ್ಟೀಲಿಗೆ ಆ್ಯಕ್ಚುಲಿ ಜಾಸ್ತಿ ಐತ್ರಿ ರೊಕ್ಕ.
ನೂರು ರೂಪಾಯಿಗೆ ಒಂದು ಎಲ್ಲ ಏನಾದ್ರು ಮಾರಿ ನೂರು ರೂಪಾಯಿಗೆ ಒಂದೇ.
ಎಷ್ಟಿದೆ ಎಷ್ಟಿದೆ?
ಅದು ಆ್ಯಕ್ಚುಲಿ ತೊಂಬತ್ತು ನೂರು ಸನಿ ಐತ್ರಿ. ನೀವು ಲಾಸ್ಟ್ ಟೈಮ್ ನನ್ನ ಜೊತೆ ಟ್ರೇಡ್ ಮಾಡಿದ್ರಲ್ಲ, ಅದ್ರ ಸಂಬಂಧ ನಾನು ಎಪ್ಪತ್ತು ಅದ ಹಳೆ ರೇಟ ತೊಗೊಂಡೆ ನಿಮಗೆ.
ಅಂದ್ರೆ ಐದು ಸಾವಿರ ಐದು ಸಾವಿರ ಆಯ್ತು.
ದೂರ ಸರಿ, ಓಪನ್ ಆಗ್ತಿಲ್ಲ ಈಗ. ಹತ್ತತ್ತು
ಮತ್ತಿದು ನಮ್ದು ಇದು ರೊಕ್ಕ ರೀ.
ತೊಳ್ತೀನಪ್ಪ.
ಮತ್ತೇನಪ್ಪ ಅನಾಮಿಕ ಸರ್?
Let's go.
Belt ಹಾಕೋರಿ ಎಲ್ಲರೂ.
ಏನ್ ಬೇಕು ನಿಮ್ಗೆ? ಏನ್ ತಿಂತೀರಾ? ಚಿಕನ್ ಬಿರಿಯಾನಿ, ಏನು ಬ್ರೆಡ್ ಮಿರ್ಚಿ, ಪಲಾವು?
Egg rice.
ಸರಿ, ಎಗ್ ರೈಸ್ ಐತೆ ಇಲ್ಲ ನೋಡ್ರಿ. ಚಿಕನ್ ಮಿರ್ಚಿ.
ಏನಪ್ಪ?
ಹಾಂ, ಎಳೆದೆ ಎಳೆದೆ ಎಳೆದೆ.
ಕಿಲಾಡಿ ಕಿಟ್ಟಿಯವರು
ಆಯ್ತಾ?
ಬಿಟ್ಟು ಹೋಗ್ತಿದ್ದಿರಲ್ಲ ಅಂತಂದೆ.
ಅಯ್ಯೋ ಇಲ್ಲ, ಬನ್ನಿ.
ಈ ಉಡುಪಿ ಹೋಟೆಲ್ ಭಾರಿ ಐತಿ ಬಿಡ್ರಿ, ನಂಗೆ ಉಡುಪಿ ಹೋಟೆಲ್ ಲೈಕ್ ಆತದ.
ಅಲ್ಲ, ಇಲ್ಲೇ ಇದ್ದು ಕೆಲಸಕ್ಕೆ ಕೆಲಸ ಕೆಲಸ ಇಲ್ಲೇ
ಹಾಂ ರೀ.
ಕೆಲಸಕ್ಕೆ.
ಹಾಂ,
ಅಲ್ಲ, ಅದು ಬ್ಲ್ಯಾಕ್ ಕಾರ್ ಬಿಟ್ಟಿದೆಯಾ karnataka?
ಓ ಯಾಕ ಇವನನ್ನ ಕೆಲಸ ಸೇರಿಸ್ಕೊ ಇಲ್ಲಿ. ಇಲ್ಲಿದ ನೋಡು.
ಅಲ್ಲ ಕಿಟ್ಟಿಯವ್ರೆ, ಊಟಕ್ಕಂತ ಕೊಡ್ರಿ ಪಾಪ ಅವ್ರಿಗೆ.
ಏನು ಬೇಕು ಏನು ಬೇಕು ಏನೇನು ಬೇಕು?
ವಾಟರ್ ನಾನು ನಾನು ಚಿಕನ್ ಬಿರಿಯಾನಿ ಒಂದು ವಾಟರ್ ಕೊಡಿ.
ಓಕೆ, ಅವನಿಗೆ ನಿಂಗೆ
ನಂಗೆ ತಡ್ರಿ ನೋಡ್ತೀನಿ ಒಂದೇ ಸೆಕೆಂಡ್.
ಅದೇ ಬಿರಿಯಾನಿ ತಿನ್ನೋ ಶಕ್ತಿ ಬಾಯ್.
ಹಾಂ, ನನಗೂ ಬಿರಿಯಾನಿ ಕೊಡಿಸ್ರಿ ಒಂದು ಬಿರಿಯಾ ಎರಡು ಬಿರಿಯಾನಿ ಮತ್ತು ಒಂದು ಎರಡು ಬಾದಾಮ್ ಹಾಲು.
ಅಲ್ಲಿ ಇಟ್ಟಿದ್ದು ನೋಡು, ಇಟ್ಟಿದೆ ನೋಡು, ತಗೋ ಇಲ್ಲಿ. ಕೆಳಗೆ ಇಟ್ಟಿದ್ದೀನಿ ನೋಡು.
ಓಕೆ.
ಇಲ್ಲ ಅನಾಮಿಕ ಬಾ ಇಲ್ಲಿ, ಇಲ್ಲಿ ಬಾ, ಇಲ್ಲಿ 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 ಇಲ್ಲಿ
ಹಾಂ, ಇದು ಅನಾ ನೆಕ್ಸ್ಟ್ ಅನಾಮಿಕ ನಿಂದಿದೆ ನೋಡಲ್ಲಿ.
ಬಂತಾ? ಕೆಳಗೆ ಇಟ್ಟಿದ್ದೀನಿ, ಕೆಳಗೆ ಇಟ್ಟಿದ್ದೀನಿ ನೋಡು.
ಇಲ್ಲ,
ಇಟ್ಟಿದೈತೆ ನೋಡು.
ಬಾ.
ಇಡ್ಲಿ ವಡಾ ತಿನ್ನತ್ತೆ ನಾನು.
ಹಾಂ
ಬರ್ತಾ ಇದು.
ಹಾಂ,
ಕಿಟ್ಟಿ ಬ್ರದರ್, ನಂದು ಇದು ಫೋನ್ಪೇ ಮಾಡಿ ರೊಕ್ಕ ಅಕೌಂಟಿಗೆ ಹಾಕ್ತೀಯಾ, ಕ್ಯಾಶ್ ಕೊಡ್ತೀರಾ?
ಈಗ ಬ್ಯಾಂಕಿಗೆ ಸ್ಟೋರಿಗೆ ಹೋಗಿ ನಾವು ಪವರ್ ಬ್ಯಾಂಕ್ ತೊಗೊಂಡು ಬ್ಯಾಂಕಿಗೆ ಹೋಗಿ ಹಾಕ್ತೀನಿ ಬಾ.
ಹಾಂ, ಬರ್ರಿ ಹೋಗೊಂಬರ್ರಿ, ಬ್ಯಾಂಕಿನ ಕಡೆ ಹೋಗೊಂಬರ್ರಿ.
ಅ- ಅಲ್ಲ, ಈ ಊಟ ಮಾಡ ಊಟ ಆಯ್ತಲ್ರಿ ಎಸ್ ಜಿಬ್ರು, ಊಟ ಮಾಡ್ಕೊಂಡ್ಬಿಡ್ರಿ ನೀವು ಈಗ ಸದ್ಯಕ್ಕ. ಆ ಪಾರ್ಟಿ ಮಾಡಿಸ್ತಾರೆ ಈಗ ಅವರು.
ಓಹೋ ಅರೇ.
ಈಗೆಲ್ಲ ಸರಿ ಆಯ್ತಾ ಎಸ್ ಎಸ್ ಡಿ?
ಇನ್ನೂ ಇಲ್ಲ, ಪಾರ್ಟಿ
ಹಾಂ ಹೇಳ್ರಿ, ಈಗ ನೀವು ಎಷ್ಟು ಕೊಡ್ತೀರಿ ಫೈನಲ್?
ಎಂಬತ್ತೈದು
ಎಂಬತ್ತೈದು ಸಾವಿರ ಕೊಡ್ತೀರಿ?
ಎಂಬತ್ತೈದು ಸಾವಿರ ಅಲ್ಲಪ್ಪ, ಎಂಬತ್ತೈದು ರೂಪಾಯಿ ಅಂದ್ರೆ ನಲವತ್ತೆರಡು ಸಾವಿರದ ಐನೂರು ಆಗುತ್ತೆ.
ಇಪ್ಪತ್ತೈದು ರೂಪಾಯಿ.
ನಾ ಏನಂತೀನಿ, ಐವತ್ತು ಸುತ್ತು ಕೊಟ್ಟು ಬಿಡ್ರಿ ಅಂತೇನೆ ನಾನು.
ಐವತ್ತೊಂದು ಎಷ್ಟು ಮೆಟೀರಿಯಲ್ಸ್ ಕೊಡೋಲ್ಲ.
ಹಾಂ, ಎಲ್ಲ ಒಂದು ನೂರು ನೂರು ಅದಾವ ರೀ. ಹಂಗೆ ಲೆಕ್ಕ ಹಾಕಿದ್ರೆ ನಾನು ಮತ್ತೆ ನೂರು ಹಂಗೆ ಒಂದಕ್ಕೆ ಒಂದು ಐಟಮಿಗೆ ನೂರು ಹಂಗೆ ಹಿಡಿದ್ರೆ ನಂಗೆ ಒಂದು ಲಕ್ಷ ಮಟ್ಟ ಬರುತ್ತೆ.
ಹಾಂ ಹಾಂ, ಆಗಲ್ಲ, ಲೆಕ್ಕ ಹಾಕು. ಒಂದಕ್ಕೆ ನೂರು ಅಂದರೆ ಐನೂರಕ್ಕೆ ಐವತ್ತು ಸಾವಿರನೇ ಆಗೋದು.
ಅಷ್ಟು ಬ್ಯಾಡ ನಂಗೆ. ಹಾಂ ಹಾಂ ಹೌದು ರೀ, ಹೌದು.
ಹಾಂ, ಮತ್ತೆ ಒಂದು ಲಕ್ಷ ಹೆಂಗಾಗುತ್ತೆ ಅದು?
ಐದುನೂರಕ್ಕೆ ಈಗ ನೂರು ಹಂಗೆ ಹಿಡಿದ್ರೆ, ಹಾಂ ಹೌದು, ಸಾರಿ, ಇದು ಐದುನೂರಕ್ಕೆ ಐದು ಸಾವಿರ ಐವತ್ತು ಸಾವಿರ ಆಗುತ್ತೆ ರೀ.
ನಾ ಏನು ಹಂಗಲ್ರಿ ಹೇಳ, ನಾನು ಒಂದಕ್ಕೆ ನೂರು ಆಗುತ್ತೆ.
ಯಾವ್ದು ಹೆಂಗಿರ್ಲಿ ಹಿಂಗಿರ್ಲಿ ಸುಮ್ಮನೆ ಐವತ್ತು ಸಾವಿರ ಕೊಟ್ಬಿಡ್ರಿ, ಯಾಕೆ ಪಾಪ ಹಿಂಗ.
ಹಾಂ ಹೌದು, ನನಗೆ ಐವತ್ತು ಸಾವಿರ ಸಾಕು, ಲಾಸ್ಟ್ ಬ್ಯಾಡ ಬೇಡ.
ಇನ್ನು ಎಷ್ಟು ಆಗ್ತದೆ ಮೆಟೀರಿಯಲ್ಲು?
ನೂರು ನೂರು ಎಲ್ಲ ನೂರು ನೂರು ಕೊಟ್ಟೇನಿ ರೀ.
ಕಮ್ಮಿ ಆಯ್ತು ಬನ್ನಿ, ವಿಚಾರಿಸಬೇಕಾದ್ರು ಒಯ್ದು. ಈಗ ನಲವತ್ತೆರಡು ಸಾವಿರ ಕೊಟ್ಟಿರುತ್ತೆ ನೋಡು.
ಏ ಅಷ್ಟು ಕಮ್ಮಿ ಬ್ಯಾಡ್ರಿ ರೀ ರೀ ಅಷ್ಟು ಕಮ್ಮಿ ಬ್ಯಾಡ್ರಿ. ನಾ ಐವತ್ತು ಸಾವಿರ ಲಾಸ್ಟ್, ಯಾಕಂದ್ರೆ ನನಗೆ ಇದ್ರ ಭಾಳ ಕಾಸ್ಟ್ಲಿ ಐತಿ, ಮೆಟಲ್ ಸ್ಕ್ರ್ಯಾಪ್ ಮತ್ತು ಸ್ಟೀಲ್ ಭಾಳ ಕಾಸ್ಟ್ಲಿ ಐತಿ.
ಮತ್ತು ಅದು ರೇಟ್ ಇಲ್ಲ, ಇರೋದು ಅಷ್ಟಿರೋದು.
ಹಾಂ, ಈಗ ಲಾ ಫೈನಲ್ ನಂಗೆ ನನಗೆ ಫೈನಲ್ ನಲ್ವತ್ತು ಎಷ್ಟು ನಲ್ವತ್ತೆಂಟು ಕೊಡ್ರಿ, ಹೋಲ್ ನಡೀತೈತಿ.
ಈಗ ಕೊಟ್ಟಿರೋ ನಂಗೆ
ಏನಂತೀರಿ?
ಒಂದಕ್ಕೆ ನಲವತ್ತೆಂಟಾ?
ಹಾಂ ರೀ.
ಒಂದಕ್ಕೆ ನಲವತ್ತೆಂಟು ಅಂದರೆ ಇಪ್ಪತ್ನಾಲ್ಕು ಸಾವಿರ ಆಗುತ್ತೆ.
ಹಾಂ ಹಾಂ ಹಾಂ
ಏನು ಏನು
ಹಾಂ ಹೇಳ್ರಿ.
ಒಂದಕ್ಕೆ ನಲವತ್ತೆಂಟು ರೂಪಾಯಿ ಅಂದರೆ ಐನೂರು ರೂಪಾಯಿ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಆಗುತ್ತೆ.
ಹ್ಞೂ ಐದುನೂರು ರೂಪಾಯಿ ಒಂದಕ್ಕೆ ನಲ್ವತ್ತೆಂಟು ಅಂದ್ರೆ ಒಂದಕ್ಕೆ ನಾನು ಎಪ್ಪತ್ತರಂಗೆ ಚಾರ್ಜ್ ಮಾಡೇನಿ ರೀ ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
ಈಗ ನಿಂಗೆ ಎಷ್ಟು ಕೊಡಬೇಕು ಒಂದಕ್ಕೆ?
ಈಗ ಈಗ ಒಂದಕ್ಕೆ ಎಪ್ಪತ್ತರಂಗೆ ಹೇಳಿದ್ನ್ಯಾ ರೀ, ಮೂವತ್ತೈದು ಬರ್ತದೆ, ಮತ್ತು ಇದ್ರದ್ದು ಭಾಳ ಬರ್ತದೆ.
Thanks ಬಿಡ್ರಿ ಎಸ್ ಎಸ್ ಬ್ರೋ.
ಎಪ್ಪತ್ತೈದರಂಗೆ ಹೇಳ್ಬೇಕು. ಲಾಸ್ಟ್ ಟೈಮ್ ನಿಮ್ಮ ಜೊತೆ ಎಪ್ಪತ್ತಕ್ಕೆ ಡೀಲ್ ಮಾಡಿದ್ದೆ ನಾನು.
ಐತೆ ಅಂತ ನೀವು ಕೊಟ್ಟಿರೋದು.
ಒಂದಲ್ಲ ಐದು ಐಟಮ್ ಕೊಟ್ಟೇನಿ ರೀ.
ಈಗ ಕೇಳ್ರಿ ಎಸ್ ಎಸ್ ಬ್ರೋ, ಒಂದು ನಿಮಿಷ ತಡ್ರಿ.
ಹಾಂ ಹೇಳ್ರಿ.
ಅದು ಬೇಡ ಇದು ಬೇಡ, ಐವತ್ತೈದು ಐವತ್ತು ಸಾವಿರ ಬಗೆಹರಿಸ್ಬಿಡ್ರಿಪ್ಪ.
ಅದ ಐವತ್ತು ಸಾವಿರ ಹ್ಞೂ ಅಂದೆ ನಾನು, ನನಗೆ ಜಾಸ್ತಿ ಬೇಡ.
ಹಾಂ ಬಿಡ್ರಿ, ಹೋಗ್ಲಿ. ಒಂದು ಸಾವಿರ ಕಡಿಮೆ ಕೊಡ್ರಿ, ಒಂದು ಸಾವಿರ ಕಡಿಮೆ ಕೊಡ್ರಿ, ಒಂದು ಸಾವಿರ ಕಡಿಮೆ.
ಐವತ್ತು ಸಾವಿರ ಒಂದು ಮೆಟೀರಿಯಲ್ಗೆ ನೂರು ರೂಪಾಯಿ ಆಗುತ್ತೆ.
ಇಲ್ಲೇ ಇದ್ರಿ ಬ್ಯಾಂಕ್. ಎಲ್ಲಿ ಹೊಂಟ್ರಿ?
ಏನು ಫಸ್ಟು ಕ್ಯಾಶ ಕೊಡಕ್ಕೆ ನೋಡು, ಕ್ಯಾಶ್ ತಗೋ.
ಹಾಂ ಕ್ಯಾಶೇ ಕೊಡ್ರಿ, ನಂಗೆ ಕ್ಯಾಶೇ ಬೇಕು.
ಎ ಟಿ ಎಮ್ ನೋಡ, ಎ ಟಿ ಎಮ್ ನೋಡು.
ಓಕೆ thanks ರೀ, thanks ರೀ, thanks for dealing with me.
ನೀನು ಅಕೌಂಟಿಗೆ ಹಾಕು, ಮತ್ತೆ ಅವನ್ನ ಎತ್ಕೊಂಡು ಇದು ನೋಡು.
ಹಾಂ ಹೌದು ರೀ, ಅದ ಅಕೌಂಟಿಗೆ ಹಾಕ್ಬೇಕು. ಅಮಾಯಕ ಬಾರೋ ಇಲ್ಲಿ, ಅಮಾಯಕ ಸ್ವಲ್ಪ ಹೊರಗೆ ಬಾ ಇಲ್ಲಿ,
ಅಲ್ಲೇ ಹಾಕುವಾಗ ಗೊತ್ತಿದೆ ಅಲ್ಲ ಹಾಕೋದು.
ಅಲ್ಲೇ ಹಾಕ್ತೇನೆ ನೋಡ್ರಿ. ಕಿವರಿ ಪಟ್ಟ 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 ಅಕೌಂಟ್ನಾಗ ಹಾಕ್ಬಿಡು ನಂತ ರೊಕ್ಕನ.
ಏ ಅನಾಮಿಕಾ ಬಂದನ? ಏ ಅನಾಮಿಕಾ ಬಾರೋ, ಏ ಅನಾಮಿಕಾ ಹಾಂ ಬಂದ. ಹೇಳ ಅನಾಮಿಕಾ, ಏನಾಯ್ತು ಅಷ್ಟು ಅರ್ಜೆಂಟ್ ಓಡ್ ಬಂದು?
ಆ ಏನ್ ಬಿಡ್ರಿ, ಪೊಲೀಸವ್ರದ್ದು ತುಂಬಾ ಸಮಸ್ಯೆ ಐತೆ.
ಹಾಂ
ಮೊನ್ನೆ ಅವರು ಹಿಡ್ದಿದ್ರಲ್ಲ ಆಫೀಸರ್ ಮೇಡಮ್, ಅವ್ರದ್ದು ಮತ್ತೆ ಗುಲಾಟ ಆಗ್ತೈತೆ, ತಿರ್ಗಾಡಕ್ಕೆ ಗಾಡಿ ಇಲ್ಲ.
ಈಗ ನೀವು ಅಲ್ಲ ಮೊನ್ನೆ ಮೊನ್ನೆ ನಿನಗೆ ನೀವು ಅಂದ್ರಲ್ಲ ಹಿಡ್ದಿದ್ರ ಅಂದ್ರಲ್ಲ, ನೀವು ನಿಮ್ಮನ್ನ ನಾನು ಹಿಡ್ದಿದ್ದೆ.
ಹ್ಞೂ ರೀ, ನಮ್ಗೆ ಹಿಡ್ದಿದ್ರು. ಏ ಎಷ್ಟೆಲ್ಲ,
ನಾನು ನೀವು ಬಿಳಿ ಕಾರ್ನ್ಯಾಗ ಬಿಳಿ ಕಾರ್ನ್ಯಾಗ ಹೋಗಿದ್ವಿ.
ಹೌದ್ರಿ ಹೌದು, ಎಷ್ಟೆಲ್ಲ ಎನ್ಕ್ವೈರಿ ಮಾಡಿದ್ರಿ ಅವರು, ಸಾಕಾಗ್ಬಿಟ್ಟೈತೆ.
ಈಗ ಈಗ ನನ್ನ ಎನ್ಕ್ವೈರಿ ಮಾಡ್ತಾರನ ಮತ್ತೆ ಹಂಗಂದ್ರೆ ಅವ್ರು?
ಅಯ್ಯೋ ಹೇಳಕ್ಕಾಗಲ್ಲ, ಹುಷಾರಾಗಿರ್ಬೇಕು.
ಆ ಮೇಡಮ್ ಅವ್ರು ಅನಾಥ ಸ್ಟಿಕ್ ಅದಾರ ಬಿಡ್ರಿ ಅವ್ರು, ಆರ್ಯ ವಿಕ್ರಮ.
ಹೌದ್ರಿ, ಆರ್ಯ ವಿಕ್ರಮು ಮತ್ತೆ ಇವ್ರ.
ಏ ಮೊನ್ನೆ ಏನಾಯ್ತು ಗೊತ್ತನ್ರಿ? ಮೊನ್ನೆ ಅಮಾಯಕ ಏನಾಯ್ತು ಗೊತ್ತನ? ನಾನು ಅಲ್ಲಿ ಕಾರ್ ಇದನ್ನ ಮಾಡತ್ತಿದ್ನೆ ಅಲ್ಲೇ.
ಹಾ ಹಾ ರೀ.
ಅದು ಸ್ಟೋರಿ ಏನಂದ್ರ ಅದು.
ಮೇಡಮ್, ಅವ್ನು ನಂದು ಹೇರ್ ಸ್ಟೈಲ್ ಕಾಪಿ ಮಾಡಿದ್ದಾನೆ, ಅವ್ನಿಗೆ ಹೇಳ್ಬೇಕು.
ನೀವಾದರೂ ಹೇರ್ ಕಲರ್ ಚೇಂಜ್ ಮಾಡ್ಕೊ.
ಆದ್ರೆ ಅವನದು ಇಲ್ಲ ಇಲ್ಲ, ಅವ್ನ್ ದೊಡ್ಡ ಜುಟ್ಟು.
ಅವ ನಿಮ್ಮ ಹೆಸ್ರು ಹೇಳ್ತಾನ, ನೀವು ಅವನ ಹೆಸ್ರು ಹೇಳ್ತೀರಿ. One second, same traffic.
ಚತುರ್ಪೇಟೆ.
ನನಗೆ ಬಂದು ಗುದ್ದಿದ ಅಂತ.
Hello hello, sorry sorry sorry, ಯಾರದು ನಿಮ್ಮನ್ನ?
ಹಾಂ ರೀ ಸರ್, ಬರ್ರಿ ಗಾಡ್ಯಾಗ ಕುಂದ್ರ ಬರ್ರಿ ಒಂದಿಟ್ಟು.
ಹಲೋ ಹಲೋ madam, police police madam,
ಹ್ಞೂ ಹೇಳ್ರಿ.
ಡ್ಯೂಟಿ ಜೋರು ಐತೇನ್ರಿ ಮೇಡಮ್?
ಹಾಂ, ಡ್ಯೂಟಿ ಜೋರು ಅದ ರೀ.
ನಿಮ್ಮ
ಗಾಡಿ ಎಲ್ಲಿ ತಂದ್ರಿ?
ಗಾಡಿ ಇಲ್ಲಿ ನಮ್ಮ ಫ್ರೆಂಡ್ ಕೊಟ್ಟಿದ್ನಾ ರೀ, ತೊಗೊಂಬಂದ್ರಿ.
ನಿಮ್ಮದೇ ರೀ?
ಹಾಂ ರೀ, ನಾನು ನೋಡ್ಲಿಲ್ಲ ನಿಮ್ಮನ್ನ, ಹಂಗೆ ಬಂದು ಹೊಡೆದು ಬಿಟ್ಟು ನಿಮ್ಮನ್ನ.
ಹ್ಞೂ ಹ್ಞೂ ಹ್ಞೂ
ಆಯ್ತು ತಗೋರಿ ಮೇಡಮ್, ಡ್ಯೂಟಿ ಮಾಡತ್ತೀರಿ ಮಾಡ್ರಿ, ನಮ್ಮದು ಕೆಲಸ ಮಾಡ್ಬೇಕು ರೀ. ಹಂಗೆ ನಂಗೆ ಒಂದು ಗನ್ ಬೇಕಾಗಿತ್ತು ರೀ ಮೇಡಮ್, ಸಿಗುತ್ತೇನ್ರಿ?
ಏನೇ
ಗನ್ ಏನಕ್ಕೆ?
ನಂಗೆ ಎಮರ್ಜೆನ್ಸಿ ಬೇಕಾಗಿತ್ತು ರೀ, ಇಲ್ಲಿ ಕಿಡ್ನ್ಯಾಪರ್ಸ್ ಭಾಳ ಅದಾರ.
ಅದೇ ಹಿಂಗೆ ಗಾಡಿ ಕಳ್ತನ ಮಾಡ್ಕೊಂಡು ತಿರ್ಗಾಡಕ?
ಏ ಅದಕ್ಕಲ್ಲ ರೀ ಮೇಡಮ್,
ಮತ್ತು ಏನಕ್ಕೆ ಗಾಡಿ ಏನಕ್ಕದ್ರಿ
ಸ್ವಲ್ಪ ಹಂಗೆ ಬೇಕಿರ್ತ. ಕದ್ದಿಲ್ಲ ರೀ ಮೇಡಮ್.
ಸರ್?
ಕದ್ದಿಲ್ಲ, ಓಕೆ ಸಿಂಪಲ್, ಬನ್ನಿ ಇಲ್ಲಿ.
ಹ್ಞೂ
ಕದ್ದಿಲ್ಲ ಅಲ್ಲ, ಗುಡ್ ಬಾಯ್ ನೀವು, ಬನ್ನಿ. ನಿಮ್ಮ ಹೆಸರೇನು ರೀ? ಹತ್ತ ಕೇಳಿದ್ನಾ?
ನನ್ನ ಹೆಸರು ಮಿಸ್
ಹತ್ತ ಕೇಳಿದ್ನಾ?
ಗಾಡಿ ಹತ್ತಬೇಡಿ, ಹೊರಗಡೆ ಬನ್ನಿ,
ಇಲ್ಲ ಬಿಡ್ರಿ, ಇಲ್ಲ ಹತ್ತ ಕೇಳಿಲ್ಲ ಬಿಡ್ರಿ.
ಹೊರಗಡೆ ನೀರಿ. ಹ್ಞೂ
ನಿಮ್ಮ ಹೆಸರೇನಪ್ಪ?
ನನ್ನ ಹೆಸರು ಮಿಸ್ಟ್ರ್ ಎಸ್ ಎಸ್ ಜಿ ಅಂತ ರೀ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಗಾಡಿ ನಿಮ್ಗೆ ಯಾರಪ್ಪ ಕೊಟ್ಟಿದ್ದು? ನಿಮ್ಮ ಫ್ರೆಂಡಾ?
ನನ್ನ ಫ್ರೆಂಡ್ ಕೊಟ್ಟಿದ್ದ ರೀ, ಒಬ್ಬ ಅನಾಮಿಕಾ ಅಂತಂದ್ರಿ.
ಹೆಸ್ರು ಹೇಳ್ರಿ ಫ್ರೆಂಡಿಂದು. ಏನ ಏನ
ಅವನ ಹೆಸರು ಮಿಸ್ಟ್ರ್ ಅನಾಮಿಕಾ ಅಂತ ರೀ ಅವನ ಹೆಸರು.
ಮಿಸ್ಟರ್ ಅನಾಮಿಕಾ. ಈ ಗಾಡಿ ಅವ್ರ ಹೆಸರಲ್ಲೂ ಇಲ್ವಲ್ಲಪ್ಪ, ಏನು ಬೇಸಿಸ್ ಮೇಲೆ ನಿಮ್ಮನ್ನು ಬಿಡಲಿ ಈ ಗಾಡಿನ? ಹಾಂ,
ಹಾಂ ರೀ.
ಈ ಗಾಡಿ ಅವ್ರ ಹೆಸರಲ್ಲೂ ರಿಜಿಸ್ಟರ್ ಆಗಿಲ್ವಲ್ಲಪ್ಪ.
ಇಲ್ರಿ, ಅವರ ಕೊಟ್ಟಿದ್ದು, ಅವರ ತಂದು ಕೊಟ್ಟಿದ್ರು. ನನ್ನ ಗಾಡಿ ಐತಿ, ನೀವು ಅಡ್ಡಾಡ್ರಿ ಅಂತಂದು ಕೊಟ್ಟು ಹೋಗಿದ್ರೆ.
ಈಗ ನಾಳೆ ಯಾರೋ ಕೊಟ್ಬಿಟ್ಟು ಗನ್ ಕೊಟ್ಬಿಟ್ಟು ಯೂಸ್ ಮಾಡೋ ಅಂದ್ರೆ ಮಾಡ್ಬಿಡ್ತೀರಾ?
ಇಲ್ಲ ಬಿಡ್ರಿ, ಹಂಗೇನಿಲ್ಲ.
ಹ್ಞೂ ಮತ್ತೆ ರೆಂಟಲ್ ಎಲ್ಲಿದೆ ಮ್ಯಾಮ್ ಇಲ್ಲಿ ಸಿಟಿಲಿ?
ಮುಂದೆ ಇದೆ.
ರೆಂಟಲಲ್ಲಿ ರೆಂಟಲ್ ತೊಗೊಂಡೋಗಿ ಯಾರು ಏನಕ್ಕೆ ಕದೀತೀರಾ?
ಹೇ, ಅಲ್ಲೇ ತೊಗೊಂತಿರ್ತೇವ್ರಿ ನಾವು. ಆ್ಯಕ್ಚುಲಿ ಅದನ್ನ ತೊಗೊಳಕ್ ಹೊಂಟಿದ್ದೀವಿ, ನಮ್ಮ ಫ್ರೆಂಡ್ ಗಾಡಿ ಕೊಟ್ಟಿದ್ದಕ್ಕೆ ಇದನ್ನ ಯೂಸ್ ಮಾಡತ್ತೀನಿ ರೀ ನಾ.
ಈಗ ನೀವು ಕದ್ದಿದ್ದೀರಾ ಅಂತ ನನ್ನ ಹತ್ರ ಬಾನಫೈಡ್ ಎವಿಡೆನ್ಸ್ ಇದೆ, ಗೊತ್ತಾ ನಿಮಗೆ?
ಹೌದು ರೀ.
ಸೊ ಒಂದು ಸಿಂಪಲ್ ಆಗಿ ಇಲ್ಲ, ತಪ್ಪು ಮಾಡಿದಾಗ ತಗ್ಲಾಕೊಂಡ್ಮೇಲೆ ಹೇಳ್ಬಿಡಿ, ಎಷ್ಟು ಮುಚ್ಚಿಡ್ತೀರಾ?
ಹಾಂ ರೀ. ಹಾಂ,
ಎಷ್ಟು ಸುಳ್ಳು ಹೇಳ್ತೀರೋ ಅಷ್ಟು ಜಾಸ್ತಿ ಸುಳ್ಳು ಹೇಳ್ಬೇಕಾಗತ್ತೆ.
ಹಾಂ,
ಅದು ಕರೆನ ಬಿಡ್ರಿ. ಒಂದು ಸುಳ್ಳು ಹೇಳ ಮುಚ್ಚಾಕ ಇನ್ನು ಹತ್ತು ನೂರು ಸುಳ್ಳು ಹೇಳ್ಬೇಕಂತಾರಲ್ಲ, ಅದು ಹಂಗೆ.
ಮತ್ತೆ ಹ್ಞೂ ಅದಕ್ಕೆ ಇದ್ದಿದ್ದು ಹೇಳ್ಬಿಡ್ಬೇಕು. ಈ ಗಾಡಿ ಡೀಟೇಲು, ಈ ಗಾಡಿ ಪ್ಲೇಟ್ ನಂಬರು, ಈ ಗಾಡಿ ಕಲರು, ಯಾವ ಕಡೆಯಿಂದ ಬರ್ತಾ ಇದೆ ಎಲ್ಲ ನಮಗೆ ಡೀಟೇಲ್ ಬಂತು.
ಫಸ್ಟ್
ಅದಕ್ಕೆ ನಾನು ಬಂದಿದ್ದು ಮುಂದೆ.
ಹೌದು ರೀ, ನೋಡ್ತೀನಿ ತಡ್ರಿ ಕಲರ್.
ಹ್ಞೂ
ಇವತ್ತೇ ನಾ ಬಂದಿರೋದು ಸಿಟಿಗೆ ಇಲ್ಲಿ? ಹಾಂ, ಇವತ್ತೇನಾ ಬಂದಿರೋದು ಫಸ್ಟ್ ಡೇನಾ ಸಿಟಿಲಿ?
ಹಾಂ ರೀ. ಏ ಇಲ್ರಿ, ಬಂದು ಒಂದು ವಾರ ಸನಿ ಆತು ರೀ.
ಹೌದಾ,
ಯಾವ ಊರು?
ಸರಿ. ಇನ್ಮೇ ಈ ಗಾಡಿನ ನಿಮ್ಮ ನಮ್ಮ ಫರ್ದರ್ ತೊಗೊಂಡೋಗಿ ಬಿಡೋಕ್ಕಾಗಲ್ಲ, ಸಾರಿ, ಇದನ್ನ ಇಂಪೌಂಡ್ ಮಾಡ್ತೀನಿ. ಮುಂದೆ ರೆಂಟಲ್ಸ್ ಇದೆ, ರೆಂಟಲಿಂದ ಗಾಡಿ ತೊಗೊಂಡು ಹೋಗ್ಬೋದು ನೀವು.
ಆಯ್ತು ತಗೋರಿ. ಓಕೆ, ಅಲ್ಲೇ ತೊಗೊಂತೀನಿ ತಗೋರಿ.
Yes.
ಯಾವ ಊರು ರೀ ನಿಮ್ಮದು?
ನಂದು ನಾ ಲಿಬರ್ಟಿ ಸಿಟಿಯಿಂದ ಬಂದೇನಿ ರೀ ಮೇಡಮ್.
ಲಿಬರ್ಟಿಯಿಂದ. ಮೊದ್ಲೆಲ್ಲಿದ್ರಿ?
ಮೊದ್ಲು ಇದ್ರೊಳಗೆ ಇದ್ದೆ ರೀ, ಅದೇ ಲಿಬರ್ಟಿ ಸಿಟಿಯಾಗ ಮೊದ್ಲು ಇದ್ದೆ, ಅಲ್ಲಿಂದ ಇಲ್ಲಿ ಬಂದೇನಿ ರೀ.
ಅಲ್ಲೇ ಹುಟ್ಟು ಅಲ್ಲೇ ಬೆಳೆದಿರಿ?
ಹಾಂ ರೀ.
ಮತ್ತು ಇಷ್ಟು ಚಂದ ಕನ್ನಡ ಮಾತಾಡ್ತಿರಲ್ಲ.
ಏ ಮತ್ತು ಕನ್ನಡ
Ladies
ನಾ ಎಲ್ಲಿ
ಭಾಷೆ ರೀ ಬರುತ್ತೆ.
certifies a code four containing code data.
Kannada ನಾಡ್ದವ್ರಾಗಿ ಕನ್ನಡ ಬರ್ಲಾರ್ದ ಹೆಂಗಿರುತ್ತೆ?
ಮತ್ತು ಲಿಬರ್ಟಿಯಿಂದ ಬಂದೀನಿ ಅಂತ ಹೇಳ್ತೀರಲ್ಲ.
ಇನ್ ಗೇಮ್ ಲಿಬರ್ಟಿ ಅದೇವ್ ರೀ.
ಹ್ಞೂ
ಇದು ಏನೈತಿ Gadag ಇಂದ ಅದೇವ್ ರೀ, karnataka ದ Gadag ಇಂದ ಅದೇವ್ ರೀ.
Gadag ಇಂದ ಸೇರಿ.
ನೀವು ಯಾವ ಊರು ರೀ ಮೇಡಮ್?
ಹ್ಞೂ ಹ್ಞೂ ನಮ್ಮದು ಬಿಜಾಪುರ ರೀ.
ಏ ಬಿಜಾಪುರ ಅನ್ರಿ, ಮಸ್ತ್ ಆತಲ್ರಿ ಹಂಗಂದ್ರೆ.
ಹ್ಞೂ ಅದಕ್ಕೆ ಕೇಳಿದೆ ಎಲ್ಲಿಂದ ಅಂತೇಳಿ.
ವಾರ್ನಿಂಗ್ ಕೊಟ್ಟ ಆದ್ಮೇಲೆ ಸುಮ್ಮನೆ ಆದ್ರೇನ್ರಿ?
ವಾರ್ನಿಂಗ್ ಅದು ಏನ ಇಲ್ಲ, ಸುಮ್ಮ ಆಗ್ಲಿಲ್ರಿ. ನನಗೆ ಗಾಡಿ ಸಿಕ್ಕಿತ್ತು ಒಂದು ಯಾವ್ದ ತಗೊಂಡಿದ್ಯಾ, ಬಂದ್ ಹಿಡಿದು ಬಿಟ್ರೆ ತಗೋ ಇಲ್ಲ. ಮತ್ತೆ ಪಿ ಡಿ ಕರ್ಕೊಂಡು ಹೋಗಿ ನಂಗೆ ಪಿ ಡಿ ಕರ್ಕೊಂಡು ಹೋಗಿ ನನಗೆ ಎನ್ಕ್ವೈರಿ ಮಾಡಿ ನನಗೆ ಇನ್ನೊಂದು ಲಾಸ್ಟ್ ವಾರ್ನಿಂಗ್ ಕೊಟ್ರು. ಆಮೇಲೆ ಸುಮ್ಮನೆ ಆದ್ ನೋಡ್ರಿ. ಈಗ
ಮತ್ತೆ ನಿಮ್ಗೆ ಏನಾದ್ರು ಒಳಗಡೆ ಕರ್ಕೊಂಡೋಗಿ ಏನಾದ್ರು ಎನ್ಕ್ವೈರಿ ಮಾಡಿದ್ರಾ?
ಜೈಲ್ ಗೀಲ್ ಏನು ಮಾಡಿಲ್ಲ, ಕಸ್ಟಡಿ ಕರ್ಕೊಂಡು ಹೋಗಿ ಎನ್ಕ್ವೈರಿ ಮಾಡಿದ್ರ ರೀ, ಎನ್ಕ್ವೈರಿ ಮಾಡಿ ಬಿಟ್ರಿ ನಂಗೆ.
ಮತ್ತೆ ನಿಮ್ದು ಏನಾದ್ರು ಫೋಟೋ, ಫೇಸ್ ಕ್ಯಾಮ್ ಏನಾದ್ರು
ಏನು ತೋಲಿಲ್ರಿ, ಏನು ತೋಲಿಲ್ಲ, ಏನು ತೋಲಿಲ್ಲ. ಹಂಗೆ
ನನ್ ನೋಡ್ರಿ, ಆಲ್ರೆಡಿ ಫೋಟೋ ತಗೊಂಡ್ ಇಟ್ಕೊಂಡಾರ ಅವರು. ಯಾವ ಟೈಮಲ್ಲಿ ಒಳಗ್ ಗಾರ್ಡನ್ ಹಾಕ್ತಾರೆ.
ನಂದು ನನಗೆ ಕೇಳ್ತಾರ ಅವ್ರು, ನಿನ್ನ ಬಗ್ಗೆ ನಿಮ್ಮ ಬಗ್ಗೆ ಕೇಳ್ತಾರ ಅವ್ರು. ನಿಮ್ದು ಇನ್ನೂ ಹಿಡ್ದಿಲ್ಲಲ್ಲ ಅವ್ರು, ಇನ್ನ ಜಸ್ಟ್ ತೊಗೊಂಡ್ರ ಯಾರ್ರಿ?
ನನ್ನ ಹೆಸರು ನನ್ನ ಹೆಸರು ಏನಾದ್ರು ಹೇಳಿದ್ದೀರಾ ನೀವು ಅವ್ರಿಗೆ?
ನಿಮ್ಮ ಹೆಸರು ಕೇಳಿದ್ರೆ ಹೇಳಂಗಿಲ್ಲ ತೋರಿ ನಾ ಅವ್ರು ಅಕಸ್ಮಾತ್ ಭೇಟಿ ಆದ್ರೆ.
ಹುಷಾರ್ ನೋಡ್ರಿ, ಮತ್ ನಮ್ಮ ಹೆಸರು ಹೇಳ್ಬಿಟ್ರೆ ಅವ್ರು ನನಗೆ ಊರೆಲ್ಲ ಹುಡುಕ್ಯಾಡಿ ಹುಡುಕ್ಯಾಡಿ ಆದ್ರೂ ನಾ ಫಾರಿನ್ ಹೋಗ್ಲಿ, ಸ್ವಿಟ್ಜರ್ಲ್ಯಾಂಡಿಗೆ ಹೋಗ್ಲಿ, ಹಾಕೊಂಡ್ ಎಳ್ಕೊಂಡ್ ಬರ್ತಾರೆ.
ಆಟ ಬಂದ ಬರ್ತಾರಲ್ರಿ. ಸರಿ ಬರ್ಲಿ ತೋರಿ ಅವ್ರು, ತೋರಿ ಒಂದು ಶಾರ್ಟ್ ಹಂಗೆ.
ಆಯ್ತು, ಅದೇ.
ಓಕೆ ರೀ ಫ್ರೆಂಡ್ಸ್, ಅಲ್ಲಿ ನೋಡಿದ್ರೆ ಅನಾಮಿಕ ಟ್ರಬಲ್ನೇ ಅದನ್ರಿ, ಪೊಲೀಸರು ಬೆನ್ನ ಹತ್ಯಾರಂತ್ರಿ. ಸೊ ನಂಗೆ ಏನು ಹೇಳಿದ್ನಂದ್ರೆ ಇಲ್ಲಿಂದ ಹೋಗಿ ನೀ ಪಟ್ನ ಅಂತಂದು ಹೇಳತ್ತಾನ ಅನಾಮಿಕ. ಪಟ್ನ ಇಲ್ಲೊಂದು ಗಾಡಿ ಸಿಕ್ಕೈತಿ, ಗಾಡಿ ತೊಗೊಂಡು ಹೊಂಟೆ ನಾನು. ಇಲ್ಲೊಂದು ಯಾವ್ದಾರು ಫಾಸ್ಟ್ ಗಾಡಿ ಇದ್ರೆ ಚಲೋ ಆಗತ್ತೆ ನಂಗೆ. ಇಲ್ಲಿ ಐತನ ಇಲ್ಲಿ ಮತ್ತೆ ಒಂದು ಯಾವ್ದಾರು ಚಲೋ ಸೂಪರ್ ಫಾಸ್ಟ್ ಕಾರ್ ಗಾಡಿ ಬೇಕು ನಂಗೆ, ಅಂದ್ರೆ ಹೋಗಕ್ಕೆ ಅನುಕೂಲ ಆಗತ್ತೆ ತಡ್ರಿ. ಇಲ್ಲೇ ದಾರ್ಯಾಗ ಸಿಕ್ಕ ಸಿಗ್ತಾವೆ ಫಾಸ್ಟ್ ಗಾಡಿ ಯಾವಾರ. ಏ ಮುಂದೆ ಹೊಂಟೈತಲ್ಲ ಯಾವ ಗಾಡಿ ಅದು? ಏ ಬೇಕದು ಗಾಡಿ ಬೇಕು ನಂಗೆ ಅದು. ಅಡ್ಡ ಹಾಕ್ತೀನಿ ತಡಿ ಇಲ್ಲಿ. ಏ ತಡಿಯೋ, ಓಯ್ ತಡಿ ತಡಿ ತಡಿಯೋ, ಎಲ್ಲೋಕ್ಕಿ? ಹಾಂ ನಿಲ್ಸೇನು ತಡ್ರಿ. ಇಡ ಸುಳ್ಳ ಗನ್ ಗಿನ್ ತೆಗಿಯೋದು ಬೇಡ, ಮೊದಲ ಪೊಲೀಸರು ಅದಾರ ಇಲ್ಲೇ ಆಸ್ಪಾಸ್. ಲಾಕ್ ಪಿಕ್ ಮಾಡೋಣ ತಡಿ ಒಂದಂಗೆ. ತಡಿಯೋಯ್ ಎಲ್ಲೋಕ್ಕಿ ತಡಿ, ಗಾಡಿ ಬಿಡು. ಏ ಹೊಂಟ್ನಲ್ರಿ ಅವ ಹಂಗೆ ಉದ್ದಕ್ಕೆ ಸತ್ತವ. ಐತ ಅವಂಗೆ. ನಾ ಬಿಡಂಗಿಲ್ಲೋ ನಿಂಗೆ, ಬೆನ್ನ ಹತ್ತಿ ಹೊಡಿತೀನಿ ತಡಿ ನಿಂಗೆ, ಎಲ್ಲಕ್ಕಿ ಹೋಗು. ನಂಗೆ ಅಂದಂಗೆ ನನ್ನ ಕಡೆ ಒಂದಿಷ್ಟು ಮೀನಿತ್ತು, ಮೀನಾ ಮಾರಿ ರೊಕ್ಕ ಬೇಕಾಗಿತ್ತು. ಸೊ ಅದ ನೆಪದಾಗ ಈ ಕಡೆ ಬಂದಂಗೆ ಆಗತ್ತೆ. ಎಲ್ಲಿ ಹೊಕ್ಕನ್ರಿ ಅವ ನೋಡ್ರಿ, ಮುಂದೆ ಮುಂದೆ ಇಲ್ಲೆಲ್ಲರೂ ಹೊಕ್ಕಿರ್ಬೇಕು ಅವ, ಸ್ಪೀಡ್ನ್ಯಾಗ ಹೊಂಟಿರ್ಬೇಕು. ಹಾಂ ಲೊಟ್ಟ ನೋಡ್ರಿ. ತಡಿಯೋ ಬಂದೆ, ಈ ಗಾಡಿ ಬೇಕು ನಂಗಿದೆ. ಏ ತಡಿಯೋ ಗಾಡಿದವನ ತೆಗಿ, ನಂಗೆ ಗಾಡಿ ಬೇಕಿದೆ. ನೀ ಹಂಗೆ ಬರಂಗಿಲ್ಲ ಗೊತ್ತಾದ್ ನಂಗೆ, ನೀ ಹಂಗೆ ಬರಂಗಿಲ್ಲ ದಾರಿಗೆ. ಹಿಂಗೆ ಹಂಗಲ್ಲ, ಹಿಂಗೆ ಹೇಳ್ಬೇಕು ನಿಂಗೆ. ಹೊರ ಬಾ, ಹೊರಗಿಳಿ. ಹಾಂ ಹಿಂಗೆ ಇಳಿದ್ರೆ ಬರ್ತಾರೆ ದಾರಿಗೆ ನೋಡ್ರಲ್ಲ. ಎಷ್ಟು ಇಂಥ ಸ್ಪೀಡ್ ಗಾಡಿ ಬಿಟ್ಟು ನಾವು ಅಂತ ಇದ್ರ ಗಾಡಿ ತೊಗೊಂಡು. ಓಕೆ ರೀ, ಅಂತೂ ಇಂತೂ ನಾ ಇಲ್ಲಿ ಫಿಶ್ ಶಾಪಿಗೆ ಬಂದೆ ರೀ. ಇಲ್ಲಿ ಇಲ್ಲಿ ನನ್ನ ಕಡೆ ಎಷ್ಟು ಫಿಶ್ ಅದಾವ ಅಷ್ಟು ಮಾರ್ತೀನಿ. ಎಷ್ಟು ಅದಾವ ನೋಡ್ತೀನಿ ತಡ್ರಿ. ಇದ್ರೊಳಗೆ ಯಾವ ಸೇಲ್ ಆಗುವಂಥ ಫಿಶ್ ಹಿಡಿದೇ ಇಲ್ಲ ನಾನು. ಸೆಲ್ ಆಲ್ ಫಿಶ್ ಅಂತ ಹೊಡಿತೀನಿ. ಸೆಲ್ ಆಲ್ ಫಿಶ್ ಎಷ್ಟು? ಅಯ್ಯಯ್ಯ, ಇಪ್ಪತ್ತೇಳು ಇಪ್ಪತ್ತೇಳು ರೂಪಾಯಿ ಅಂದ್ ಬರೇ. ಹೋಲ್ ತೋಡ್ರಿ, ಪಾಲಿಗೆ ಬಂದಿದ್ದ ಪಂಚಾಮೃತ ಅಂತ ಹೋಗೋಣಂತ.
ಹಲೋ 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 ರೀ, ಅವ್ರು ಕರೀರಿ ಬೇಗ.
ಹೇಳ್ರಿ, ಅವ್ರಿಗೆ ಗೊತ್ತಿಲ್ರಿ ಎಲ್ಲದರಂತ. ಸರ್ ಗೊತ್ತಿಲ್ರಿ ಅವ್ರ, ಅವ್ರಿಗೆ ನಮ್ಗೆ ಸಂಬಂಧ ಇಲ್ರಿ. ಯಪ್ಪ ಬಂದು ಬೆನ್ನ ಹತ್ತಿದ್ರು ಸರ್. ಸರ ಗೊತ್ತಿಲ್ರಿ ಅವ್ರ, ಸರ್ ಅವ್ರಿಗೆ ಗೊತ್ತಿಲ್ರಿ ಎಲ್ಲದರಂತ, ನಂಗೆ ಗೊತ್ತಿಲ್ರಿ ಅವ್ರು ಎಲ್ಲದರಂತ.
ಸರ್ ಅವ್ರಿಗೆ ಗೊತ್ತಿಲ್ಲ ರೀ, ನಿಜವಾಗ್ಲೂ ಗೊತ್ತಿಲ್ಲ ರೀ ನಂಗೆ ಎಲ್ಲದಾರಂತವ್ರು. ಅವ್ರನ್ನ ಹುಡ್ಕಾತೀನಿ ನಾನು. ಸರ ನಂಗೆ ಗೊತ್ತಿಲ್ಲ ರೀ ಅವ್ರು ಎಲ್ಲದಾರಂತ. ಸರ್ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ ರೀ ಅವ್ರೆಲ್ಲದಾರಂತ.
ಮತ್ ಬಿಡಿ, ಯಾಕೆ? ಒಂದ್ ನಿಮಿಷ.
ತಡ್ರಿ ಸರ, ಹೋಗ್ತೀನಿ
ಭಯ ಪಡ್ಬೇಡಿ.
ಸರ್. ಸರ್ ಇಲ್ಲ ಸರ್, ಅವ್ರಿಗೆ ಮತ್ತೆ ನೀವು ನನಗೆ ಇದನ್ನು ಮಾಡಿದ್ದೀರಿ.
ಮಾತಾಡ್ತೀನಿ, ಆರಾಮಾಗಿ ಕೂತ್ಕೊಳ್ಳಿ, ಮಾತಾಡ್ತೀನಿ ಅಪ್ಪ.
ಇಲ್ಲ ಸರ್, ಅವರು ನಂಗೆ ಗೊತ್ತಿಲ್ಲ ರೀ, ಅವರು ನಂಗೆ ಅಲ್ಲಿ ಬಿಟ್ಟು ಹೋಗ್ಬಿಟ್ರಿ ಅಲ್ಲೇ ಹೊರಗೆ.
ಯಾರು?
ಅವ್ರ ಹೆಸರು ಅನಾಮಿಕಾ ಅಂತ ನೋಡ್ರಿ. ಅವರು ವೈಟ್ ಕಲರ್ ಕಾರ್ ಕಾರ್ ಗಾಡಿ ಬಂದಿದ್ರಲ್ಲ.
ಗೊತ್ತಿಲ್ಲ ಅನಾಮಿಕಾ ಅಂತ. ನೀವ್ ಯಾಕೆ ಹೆದರ್ಕೋತಾ ಇದ್ದೀರಾ? ಆಯ್ತು,
ಮತ್ತು ನೀವು ನನಗೂ ನೀವು ಆಗ ಹೇಳಿದ್ರಲ್ಲ ಎಲ್ಲ ಕೇಸ್ ನನ್ನ ಮ್ಯಾಗ ಹಾಕ್ತೀರಂತಂದು, ಅದಕ್ಕೆ ಅದಕ್ಕೆ ಹೆದರಿ ಹೊಂಟೆ ನೋಡ್ರಿ.
ನಾನು ಕೇಸ್ ಅಂತಲ್ಲ, ಕೇಸ್ ಇಶ್ಯೂ ಮಾಡ್ತೀನಿ ಅಂದೆ ಅಷ್ಟೇ.
ಹೌದ್ರಿ,
ರೇಡಿಯೋಲಿ ಇದ್ದಾರಾ?
ರೇಡಿಯೋದಾಗ ಇಲ್ರಿ ಅವರು. ಅವರು ರೇಡಿಯೋದಾಗ ಇಲ್ರಿ ಬ್ರೋ ಅವರು. ಅದಕ್ಕೆ ಅವ್ರು ಎಲ್ಲೇ ಹೋಗ್ಯಾರ್ರಿ ಅವ್ರು ಅನಾಮಿಕಾ ಅನ್ನೋರು. ಅದಕ್ಕೆ
ಸರಿ, ಎಲ್ಲೋಗಿದ್ದಾರೆ ಅವರು?
ಅನಾಮಿಕಾ ಅವ್ರು ಎಲ್ಲೇ ಹೊರಗೆ ಹೋಗ್ಯಾರ್ರಿ ಅವ್ರು. ನಾನು ಅವ್ರನ್ನ ಹುಡ್ಕಾತೀನಿ, ಅವ್ರು ನೋಡಿದ್ರೆ ಫೋನ ಪಿಕ್ ಮಾಡವಲ್ರಿ ನಂದು.
ಪಕ್ಕ ಅವ್ರ ಹೆಸರು ಅನಾಮಿಕಾನೇನಾ?
ಪಕ್ಕ ಅವ್ರ ಹೆಸರು ಮೋಸ್ಟ್ಲಿ ಅನಾಮಿಕನ ಇರ್ಬೋದು. ನನ್ನ ಮುಂದೆ ಅಂತೂ ಅನಾಮಿಕ ಅಂದಿದ್ರಿ, ಮತ್ತೆ ಅವ್ರು ಬೇರೆ ಹೆಸರು ಹೇಳಿದ್ರೆ ನಾವೇನು ಮಾಡೋಣ ಸರ್ ಅದು.
ಇಲ್ಲ ಇಲ್ಲ, ಅನಾಮಿಕಾನೇ ಅಂತ ತೋರಿಸ್ತಿದೆ ಆಕ್ಚುಲಿ.
ಹೌದ್ರಿ, ನನಗೆ ಅನಾಮಿಕನ ಅಂದ್ರಿ ಅವ್ರು ನಂಗೆ ಗಾಡಿ ಮ್ಯಾಗ ಹತ್ತಿಸ್ಕೋಬೇಕಾದ್ರೆ.
ಅವ್ರ ನಂಬರ್ ಹೇಳಿ, ಅವ್ರ ನಂಬರ್ ಹೇಳಿ.
ನಂಬರ್ ಅವ್ರ ನಂಬರ್ ತ ನೋಡ್ತೀನಿ ತಡ್ರಿ, ಫೋನ್ ನಂಬರ್ ಇದ್ರೆ ಕೊಡ್ತೇನೆ ನೋಡ್ರಿ.
ನೋಡಿ ನೋಡಿ, ಆರಾಮಾಗಿ ನೋಡಿ.
ಅವ್ರ ಹೆಸರು ಅನಾಮಿಕ ಅಂತಂದು ನಾ ನೋಡ್ತೀನಿ ತಡ್ರಿ. ಇದ ನೋಡ್ರಿ ಅನಾಮಿಕ ಅಂತ ಐದ್ ನೋಡ್ರಿ ನಂಬರ್ ಅವ್ರದ್ದು.
ಇಲ್ಲ ರೀ, ನಂಬರ್ ಹೇಳ್ರಿ ಅವ್ರದ್ದು.
ಹಾಂ, two one two three three
ಒಂದು ನಿಮಿಷ ರೀ. One
two two three
two three
two one two double three five three four
one. ರೀ, ಕರೆಕ್ಟಾಗಿ ಹೇಳ್ರಿ. ಬರೀ ಎಂಟೇ ನಂಬರ್ ಬೇಕಾಗಿರೋದು, ಹತ್ತು ನಂಬರ್ ಹೇಳ್ತೀರಾ?
ರೀ. ನೋಡ್ರಿ ಒಂದೇ ಕೇಳ್ರಿ, ಟೂ ಒನ್ ಟೂ ರೀ ಒಂದೇದ್ದು,
ಹಾಂ, two one two
double three
double three
five three four.
five three four.
ಇದ ನೋಡ್ರಿ ಅವ್ರ ನಂಬರ್. ಯಾಕ್ರಿ ಅವ್ರು ಏನು ಮಾಡ್ಯಾರ್ರಿ ಅಂಥದ್ದು?
ಏನಾಯ್ತು?
ಅವ್ರು ಏನು ಮಾಡ್ಯಾರ್ರಿ?
ಲಾಕ್ ಪಿಕ್ ಮಾಡಿದ್ದಾರೆ, ಲಾಕ್ ಪಿಕ್ ಮಾಡಿದ್ದಾರೆ.
ಹೌದನ್ರಿ, ಗನ್ ಅವ್ರ ಕಡೆ ಗನ್ ಐತನ್ರಿ?
ಗನ್ ಇದೆ ಅವ್ರ ಹತ್ರ. ಹೌದು. ನಿಮ್ಮ ನಂಬರ್ ಹೇಳಿ. Four three double four seven five eight Naina?
ತಡ್ರಿ ಒಮ್ಮೆ ಕನ್ಫರ್ಮ್ ಮಾಡ್ಕೊಂತೀನಿ ತಡ್ರಿ ನನ್ನ ನಂಬರ್. ಅಲ್ರಿ ನಂದು ನಿಮ್ಮ ನಂಬರ್ ಕೊಡ್ರಿ, ನಾನು ಹಂಗೇನು ಎಮರ್ಜೆನ್ಸಿ ಅವ್ರು ಸಿಕ್ಕರೆ ನಿಮ್ಗೆ ಫೋನ್ ಹಚ್ಚಾಕ ಹೇಳ್ತೇನೆ.
ಅವ್ರ ಮೇಲೆ ಆಕ್ಟಿವ್ ವಾರಂಟ್ ಇಶ್ಯೂ ಮಾಡ್ತೀನಿ ಅಂತ ಹೇಳ್ತಿದ್ರು.
ಆ್ಯಕ್ಟಿವ್ ವಾರಂಟ್ ಇಶ್ಯೂ ಮಾಡ್ತೀರಂತ ಹೇಳಿ ಯಾರು ಅವ್ರಿಗೆ?
ಅದೇ ಅವ್ರು ಫೋನ್ ಮಾಡೋದು ನನಗೆ.
ಹಾಂ ರೀ ಹಾಂ ರೀ ಹಾಂ. ಅವ್ರು ಹುಡ್ಕ ಅವ್ರನ್ನ ಹುಡ್ಕಾತೀರೇನು ರೀ ನೀವು?
ಹೌದೌದು.
ಹಾಂ, ಅವ್ರು ಹಂಗೇನ ನಂಗೆ ಸಿಕ್ಕರೆ ಕೇಳ್ತೇನೆ ತಗೋರಿ, ಹಿಂಗೆ ಪಿ ಡಿದವ್ರು ಬೆಟ್ಟಾಗಿದ್ರೆ ಅಂತ ಹೇಳ್ತೇನೆ ರೀ.
ಸಿಟಿ ಬಿಡ್ತಾರೆ. ಚೂತಿಯ ಕೆಲಸ ಮಾಡ್ತಾರೆ, ಸಿಟಿ ಬಿಡ್ತಾರೆ.
ಹಾಂ ರೀ
ಚೇಸ್ ಮಾಡ್ತಿದ್ದೆ, ಚೂತಿಯ ಕೆಲಸ ಮಾಡಿ ಸಿಟಿ ಬಿಟ್ರು.
ಹಾಂ ರೀ.
ಆ ಥರ ಮಾಡ್ಲೇಬಾರ್ದು.
ಹೌದು ರೀ. ಹಾಂ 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 ಹಾಂ
ನೀವು ಇಳೀರಿ, ಇಳಿದ್ಬಿಟ್ಟು ನನಗೆ ಏನೋ ಕೊಡಿ ನಂಬರ್.
ಹಾಂ ರೀ.
ಇದು ಗಾಡಿಯಿಂದ ಇಳಿದ್ಬಿಟ್ಟು ನನಗೆ ನಂಬರ್ ಕೊಡಿ.
ಇಳಿದ್ಬಿಟ್ಟು ನಂಬರ್ ಇಲ್ಲಿ ಶೇರ್ ಮಾಡ್ಯಾನ ನೋಡ್ರಿ, ನಾನು ಅವ್ರ ನಂಬರ್ ನಿಮ್ಗೆ ನನ್ನ ನಂಬರು ಶೇರ್ ಮಾಡಿ ಹಾಕೇ ನೋಡ್ರಿ ನಮ್ಮ ನಂಬರ್ ನಿಮಗೆ.
ಶೇರ್ ಗೊತ್ತು, ನಿಮ್ಮ ನಂಬರ್ ನನಗೆ, ನನ್ನ ನಂಬರ್ ನಿಮಗೆ.
ತಡ್ರಿ ತೋರಿ ನನ್ನ ನಂಬರ್ ತೋರಿ ನೀವು.
ವೆಯ್ಟ್, ಬರ್ತಿಲ್ಲ. ಹಾಂ, ಈಗ ನೋಡಿ, ಕೊಟ್ಟಿದ್ದೀನಿ ನಂಬರ್ ಕೊಟ್ಟಿದ್ದೀನಿ.
ಹಂಗೇನಾರ ಅವ್ರು ಸಿಕ್ಕರೆ ನಾ ಹೇಳ್ತೇನೆ ತೋರಿ ನಿಮ್ಗೆ. ಹಿಂಗೆ ಶ್ರೇಯಸ್ ಅಲ್ರಿ, ಶ್ರೇಯಸ್ ಅಯ್ಯರ್.
ಹಾಂ, ಶ್ರೇಯಸ್ ಅಯ್ಯರ್.
ಓಕೆ ರೀ.
ಹ್ಞೂ.
ಬೆಟ್ಟಕ್ಕೆ ಹೇಳ ಕೇಳಿದ್ರೆ ಹೇಳ್ತೇನೆ ರೀ ಅವ್ರು. ಅವ್ರು ಬಾ
ಅಲ್ಲ, ಯಾಕೆ ಎದ್ರುಕೊಂಡು ಓಡಾತಿದ್ರಿ?
ನನಗೆ ನಂಗೆ ಗೊತ್ತಿಲ್ರಿ. ನೀವು ಮತ್ತೆ ನೀವು ಅಂದ್ರಲ್ಲ ಹೆದರಿಕೆ ಹಾಕಿದ್ರಲ್ಲ ನನಗೆ, ನಿಮ್ಮ ಮ್ಯಾಗ ಕೇಸ್ ಹಾಕ್ತೇನಂತ, ಮತ್ತೆ ನೀವು ನನ್ನ ಮ್ಯಾಗ ಕೇಸ್ ಹಾಕಿರ ಅಂತ ತಿಳ್ಕೊಂಡು ಹೆದರ್ಕೊಂಡು ಹೊಂಟಿದ್ದೀರಿ. ನಾನು ಅವ ಮಾಡಿದ ತಪ್ಪಿಗೆ ನಾ ಅನ್ಭವಿಸಾತೇನೆ ನೋಡ್ರಿ ಈಗ.
ನಿಧಾನಕ್ಕೆ ಮಾತಾಡ್ಸಿ.
ಅವ ಮಾಡಿದ ತಪ್ಪಿಗೆ ನಾ ಅನ್ಭವಿಸಾತೇನೆ ರೀ ಈಗ.
ಅದಕ್ಕೆ ರೀ ರ್ಯಾಂಡಮ್ ಜನಕ್ ಜೊತೆ ಇರಬಾರ್ದು.
ಹೌದ್ರಿ, ಅವರು ಗೊತ್ತಿಲ್ಲ ಬ್ರೋ, ಬರೀ ಅನಾಮಿಕ ಅಂತ ಅಷ್ಟೇ ಹೆಸರು ಹೇಳಿದ್ರಿ ನಂಗೆ ಅವ್ರು.
ಬಿಡಿ ಬಿಡಿ, ಗೊತ್ತಾಯ್ತು.
ಗೊತ್ತಾಯ್ತು ರೀ. ಓಕೆ ರೀ, ಮಾಡ್ರಿ ಮಾಡ್ರಿ.
ಮಾಡ್ತೀನಿ ಮಾಡ್ತೀನಿ.
ಆ್ಯಕ್ಷನ್ ತೋರಿ ಅವ್ರಿಗೆ, ಬಿಡಾಕ್ ಹೋಗ್ಬೇಡ್ರಿ ಅವ್ರಿಗೆ.
ಹ್ಮ್.
ಆ್ಯಕ್ಷನ್ ತೋರಿ ಅವ್ರು.
ಈಗಲೇ ವಾರಂಟ್ ಇಶ್ಯೂ ಮಾಡಿ.
ಹಾಂ ಮಾಡ್ರಿ ಮಾಡ್ರಿ, ವಾರಂಟ್ ಇಶ್ಯೂ ಮಾಡ್ರಿ ಅವ್ರ ಮ್ಯಾಗ. Thanks sir, ಬರ್ತೇನೆ ತೋರಿ.
Sorry officer, third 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 officer, sorry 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 officer.
ತಡ್ರಿ ತಡ್ರಿ, ಅದ ನಾನು sorry sir, ನಾನು ನೀವು ಲೈಟ್ ಹಚ್ಚಿಲ್ರಿ ನೀವು, ನಾ ಹಂಗೆ ಬಂದು ಗುದ್ದು ಬಿಟ್ಟು ನಿಮಗೆ. ಫಿಶ್ ಫಿಶಿಂಗ್ ಹೊಂಟಿದ್ವಿ ನಾವು,
ಪುಲಾರ್ ಪುಲಾರ್ ಮಾಡಿ, ಪುಲಾರ್ ಮಾಡಿ ಸರ್.
Garuda sir, Garuda ಇದೆ, ಗರುಡ.
fishing.
ಯಾರ್
ಹಾಂ ರೀ, ಫಸ್ಟ್ ನಾ ಫಿಶ್ ಮಾಡಿ ಬರ್ರಿ, ಮಾರೋಣ ಬರ್ರಿ. ಇಳೀರಿ ನೀವು ಇಲ್ಲೇ.
ಮಾಡಿ.
ಹಾಂ ಹೇಳ್ರಿ.
ಸರ್, ಇದು ಕದ್ದಿರೋ ಗಾಡಿ ಅಂತ ನಮ್ಗೆ ಮೆಸೇಜ್ ಬಂದಿದೆ.
ಹಾಂ ರೀ,
ಹೇಳಿ,
ನಿಮ್ಮ ಡ್ರೈವಿಂಗ್ ಲೈಸೆನ್ಸ್ ತೋರಿಸಿ ಸರ್.
ಡ್ರೈವಿಂಗ್ ಲೈಸೆನ್ಸ ಇವ್ರು ನಂಗೆ ಗಾಡಿ ಕೊಟ್ಟಿದ್ರು, ಯಾಕಂದ್ರೆ ಸ್ವಲ್ಪ ಅವ್ರ ಕೈ ಇದಾಗಿತ್ತು ರೀ.
ಹೌದು.
ಈಗ ಜಸ್ಟ್ ಅವ್ರ ಕೆಸರಲ್ಲಿ ಬಿದ್ದಿದ್ರು, ಕೈ ಎಲ್ಲ ರಜ್ಜಿದೆ ಅಂತ ನಂಗೆ ಗಾಡಿ ಕೊಟ್ಟಿದ್ರು.
ಹಾಂ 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 ಹಾಂ
ಇವ್ರದ ನೋಡ್ರಿ ಗಾಡಿ, ಇವರ ಕೊಟ್ಟಿದ್ದು ನಂಗೆ ಗಾಡಿ. ಏ ಡ್ರೈವಿಂಗ್ Licence ತೋರಿಸ್ರಿ ನಿಮ್ದು.
okay.
ಆಫೀಸರ್ ನಾನು ವರ್ಷಕ್ಕೆ ಬಂದಿದ್ದೇನೆ
Dispatch nine one one Garuda performing ten thirty eight on a white two-seater vehicle near seventy-seven near fishing uh, fish sell.
Officer ನೋಡ್ರಿ, ಅದು ಇದ್ರ ಬೀಗಾನು ನನ್ನ ಕೈಯಲ್ಲಿ ಇಲ್ಲ ನೋಡ್ರಿ ಅದು.
Sandy Shores.
ಬೀಗ ಬೀಗ ನಿಮ್ಮ ಕಡೆನೇ ಐತ್ರಿ, ತಡ್ರಿ, ಬೀಗ ಇವ್ರ ಕಡೆನೇ ಐತದ.
ಇಲ್ಲ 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 ಆಫೀಸರ್, ನನ್ನ ಹತ್ರ ಇಲ್ಲ ಇದು ಬೀಗ. ಅದೇ ಅಲ್ಲಿ ನೋಡ್ರಿ,
Sandy Shores fish sell ಹತ್ರ.
ಬೀಗ ಐತ ನೋಡಿ ಬರ್ರಿ ಸ್ವಲ್ಪ ಒಳಗ, ಅಮಾಯಕವ್ರ ಬೀಗ ಐತಿ ನೋಡ್ರಿ ಒಳಗ.
ಸರ್, ಹೇಳಿ ಸರೆಂಡರ್ ಆಗಿ. ಹಲೋ, ಯಾಕೆ ಹೋಗ್ತಾ ಇದ್ದೀರಾ?
ಇಲ್ಲ ಐತ್ರಿ ಬೀಗ.
ಬೀಗ ನನ್ನ ಕಡೆನೂ ಇಲ್ಲ.
ಹಲೋ ರಘುರಾಮ್,
ಹಾ ಹೇಳ್ರಿ,
ಕೊಟ್ಟಿದೆ ನೋಡ್ರಿ ಮತ್ತೆ.
ರಘುರಾಮ ಯಾರಿದು?
ಕೊಟ್ಟೆ ನೋಡ್ರಿ, ಅಲ್ಲಿ ಕೊಟ್ಟೆ ನೋಡ್ರಿ.
ರೈಟ್ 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 ಪೂರ್ತಿ ಒಳಗೆ ರೈಟ್ ತೊಗೊಂಡ್ಬಿಡ್ರಿ. ಓಡಿಸ್ರಿ ಓಡಿಸ್ರಿ, ನಿಲ್ಬೇಡ್ರಿ ಈಗ, ನಿಲ್ಬೇಡ್ರಿ ನಿಲ್ಬೇಡ್ರಿ.
ನಾನು ಇಲ್ಲ ಸಾರಿ, ಬಂದ್ರ ಹಿಂದೆ ಬಂದ್ರ ಅವ್ರು,
ಓಡಿಸ್ರಿ ಓಡಿಸ್ರಿ, ಅಲ್ಲಿ ಹೋಟೆಲ್ದಾಗ ಓಡಿಸ್ರಿ.
ಹಿಂದೆ ಬಂದ್ರ ಅವ್ರು.
ರೈಟ್ ತೋರಿ, ರೈಟ್ ಗುಡ್ ಗುಡ್ಡದ ಮೇಲೆ ತೋರಿ, ಗುಡ್ಡದ ಮೇಲೆ ರೈಟ್. ಅದು ಗುಡ್ ಕಂಬ ಗುಡ್ಬೇಡ್ರಿ, ಹುಷಾರಾಗಿ.
ಏ ಹಿಂದೂ ಅನಾಹುತ ಸ್ಪೀಡ್ ಬರ್ತಾರೆ ಬಿಡ್ರಿ ಇವ್ರು.
ರೈಟ್ ತೊಗೊಂಡ್ಬಿಡ್ರಿ ಪೂರ್ತಿ ಕಂಬದ ಮೇಲೆ. ಹುಷಾರು ಹುಷಾರು ಹುಷಾರು, ಗುಡ್ಬೇಡ್ರಿ ಗುಡ್ಬೇಡ್ರಿ ಗುಡ್ಬೇಡ್ರಿ, ಗುದ್ದಿದ್ರ ಆಮೇಲೆ.
ನಾ ಮತ್ತೆ ಹಿಂದಿನ ಸ್ಟಾರ್ಟ್ ಹಿಂದಿನ ಸ್ಟಾಪ್ ಮಾಡತ್ತೀನಿ ಸರ್.
ನಿಮ್ಮ ಅಕ್ಕಿ ಐತೇನ್ರಿ ನಿಮ್ಮ ಹತ್ರ?
ಐತ್ರಿ ನನ್ನ ಕಡೆ ಕೀ ಐತಿ.
ಮತ್ತೆ ಪೂರ್ತಿ ಕೊಡ್ಬೇಕಿಲ್ರಿ, ತೊಗೊಂಡು ತೊಗೊಂಡ್ಬಿಡ್ರಿ.
ಹಿಂದೆ ಬರತ್ತಾರ್ರಿ ಅವ್ರು.
ರೈಟ್ ತೊಗೊಂಡ್ಬಿಡ್ರಿ ಪೂರ್ತಿ ಗುಡ್ಡದ ಮೇಲೆ ಎದುರಿಸ್ಬಿಡ್ರಿ, ಅವ್ರು ಮುಂದೆ ಎದುರು ಹೋಗ್ಬಿಡ್ತಾರೆ. ಪೂರ್ತಿ ರೈಟ್ ತೊಗೊಂಡ್ಬಿಡ್ರಿ.
ರೈಟ್ ತೊಲೆ ಲೆಫ್ಟ್ ತೊಲೆ ರೀ ಮುಂದಿನ ರೋಡ್.
ಎಲ್ಲಿ ಗುಡ್ಡ ಕಾಣತ್ತೆ ಅಲ್ಲಿ ತೊಗೊಂಡ್ಬಿಡ್ರಿ, ರೋಡಿಗೆಲ್ಲ ಗುಡ್ಡದ ಮೇಲೆ ತೊಗೊಂಡ್ಬಿಡ್ರಿ. ಅವ್ರು ಹೆಂಗಾಗ್ಬೇಕಂತಂದ್ರೆ ಅವ್ರು ಬರೀ ನೀರೊಳಗೆ ಹೋಗಿ ಮಾಡ್ತೀನಿ, ಅವ್ರು ನೀರೊಳಗೆ ಹೋಗಿ ನೀವು ಎಸ್ಕೇಪ್ ಆಗ್ಬಿಡೋದು, ನೀರೊಳಗೆ ಹೋಗಿ ಸಣ್ಣ ಸ್ವಲ್ಪ ಕೆಳಗೆ ಇರ್ತೀರಿ ಸಣ್ಣ.
ಮತ್ತೆ ಆರ್ಯ ವಿಕ್ರಮ್ ಅವ್ರು ಬಂದಿದ್ದಾರೆ ಮತ್ತೆ.
ಈಗ ರೈಟಿಗೆ ಹೋಗಿ ನೀರಿಂದ ಐತಲ್ಲ ರೋಡ್, ರೈಟ್ ಸೈಡ್ ಬ್ರೇಕ್ ಹಾಕಿ
ಏನು ಗಾಡಿ ರೀ ಇದು?
ಇಲ್ಲೇ ಇಲ್ಲೇ ರೈಟ್ ತೊಗೊಂಡ್ಬಿಡ್ರಿ, ಪೂರ್ತಿ Right sir, right right ಅದೇ right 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 left ಹೋಗಿ. ಹೊಡಿ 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 ಎಲ್ಲ.
ಇವ್ರು ಇಲ್ಲೇ ಬರ್ ಅಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಓಡಕ್ಕೇನ್ರಿ ನಾ ಓಡಕ್ಕೇನಿ, ಅಮಾಯಕ ಬಾಯ್ ಹೊಕ್ಕೇನ. ಅಯ್ಯಯ್ಯೋ, ನನ್ನ ಹಿಡ್ಕೊಂಡ್ರ.
ಸರೆಂಡರ್ ಮಾಡಿ ಸರ್, ಸರೆಂಡರ್ ಮಾಡಿ, ಸರೆಂಡರ್ ಮಾಡಿ.
ಓಕೆ ಓಕೆ, ಮಾಡತ್ತೇನ್ರಿ ಮಾಡ.
Okay, stop. Going for the
ಏನಾತ್ರಿ ಇದು?
ಎಲ್ಲಿ ಎಲ್ಲಿ Go for the cuff, sir. Thank you for your kind cooperation.